ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಇನ್ನು ರಾಜಣ್ಣ ತಲೆದಂಡದ ವಿಚಾರ ಕಾಂಗ್ರೆಸ್ ನಾಯಕರಿಗೆ ಶಾಕ್ ಕೊಟ್ಟಿದ್ರೆ ಬಿಜೆಪಿ ನಾಯಕರಿಗೆ ಅಸ್ತ್ರವಾಗಿ ಸಿಕ್ಕಿದೆ. ಅಧಿವೇಶನದ ಹೊತ್ತಲ್ಲೇ ಆದಂಥ ಈ ಬೆಳವಣಿಗೆ ವಿರುದ್ಧ ಸದನದಲ್ಲೂ ಕೂಡ ಸಮರ ಸಾರಿದ್ದಾರೆ. ಅಷ್ಟೇ ಅಲ್ಲದೆ ಈ ಷಡ್ಯಂತ್ರದ ಹಿಂದೆ ಮಹಾನಾಯಕನ ಕೈವಾಡ ಇದೆ ಅಂತ ಕೂಡ ಆರೋಪ ಮಾಡಿದ್ದಾರೆ.
ಸಚಿವ ಸಂಪುಟದಿಂದ ಕೆಎನ್ ರಾಜಣ್ಣರನ್ನ ವಜಾ ಮಾಡಿರೋದು ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಚಟಾಪಟಿಕೆ ಕಾರಣವಾಗಿದೆ. ರಾಜಣ್ಣರನ್ನ ವಜಾ ಮಾಡಿದ್ದೇಕೆ? ರಾಜಣ್ಣ ವಿರುದ್ಧ ಷಡ್ಯಂತ್ರ ಮಾಡಿದ್ಯಾರು? ವಜಾ ಮಾಡುವಂತಹ ದೊಡ್ಡ ತಪ್ಪನ್ನ ಅವರು ಮಾಡಿದ್ದಾರಾ ಅಂತ ಸಾಲು ಸಾಲು ಪ್ರಶ್ನೆ ಎತ್ತಿದ್ದಾರೆ.
ಸಂಪುಟದಿಂದ ವಜಾ ಮಾಡುವಂತಹ ಘೋರ ಅಪರಾಧವನ್ನ ಏನ್ ಮಾಡಿದ್ದಾರೆ ಅಂತೇಳಿ ರಾಜ್ಯದ ಜನತೆ ಇವತ್ತು ಕೇಳ್ತಾ ಇದ್ದಾರೆ.
ಒಬ್ಬ ಎಸ್ ಟಿ ಲೀಡರ್ನ ಯಾವ ರೀತಿ ನಡೆಸಿಕೊಳ್ತಾರೆ ಅನ್ನುವಂಥದ್ದು ಈ ಒಂದು ಘಟನೆಯಿಂದ ಎಲ್ಲರಿಗೂ ಸ್ಪಷ್ಟ ಆಗ್ತದೆ.
ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೇಳಕ್ ಬಯಸ್ತೀನಿ, ಎಲ್ಲೋಯ್ತು ನಿಮ್ಮ ಸ್ವಾಭಿಮಾನ?
ಸಿಎಂ ಉತ್ತರಕ್ಕೆ ಪಟ್ಟು, ಹಿಂದಿನ ಸಿದ್ದರಾಮಯ್ಯ ಈಗಿಲ್ಲ ಎಂದ ಅಶೋಕ್. ನೀನು ವಿಪಕ್ಷ ನಾಯಕನಾಗಿದ್ದೇ ಸರಿಯಲ್ಲ ಅಂತಾರೆ ಸಿಎಂ ಸಿದ್ದು ಟಾಂಗ್. ವಿಧಾನಸಭೆಯಲ್ಲಿ ಇವತ್ತು ರಾಜಣ್ಣ ತಲೆದಂಡದ ವಿಚಾರವನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಸ್ತಾಪಿಸಿದರು. ಸದನ ನಡೆಯುವಾಗಲೇ ಸಚಿವರೊಬ್ಬರನ್ನ ಸಂಪುಟದಿಂದ ಕೈಬಿಟ್ಟಿದ್ದಾರೆ. ಇದು ಅವರ ಪಕ್ಷದ ಆಂತರಿಕ ವಿಚಾರವಲ್ಲ, ಸಿಎಂ ಸಿದ್ದರಾಮಯ್ಯ ಇದಕ್ಕೆ ಉತ್ತರಿಸಬೇಕು ಅಂತ ಆಗ್ರಹಿಸಿದರು. ವಿಜಯೇಂದ್ರ, ಸುನಿಲ್ ಕುಮಾರ್, ಅರವಿಂದ ಬೆಲ್ಲಾದ್ ಸೇರಿದಂತೆ ಬಿಜೆಪಿ ಸದಸ್ಯರು ಇದಕ್ಕೆ ದನಿಗೂಡಿಸಿದರು.
ಮುಖ್ಯಮಂತ್ರಿ ಬಂದಾಗ ಅಧಿವೇಶನ ನಡೆಸಕ್ಕಾಗುತ್ತಾ? ನೋಡಿ, ಹಂಗ ನೋಡಿ, ಇಲ್ಲ, ಇದು ಬಹಳ ಇಂಪಾರ್ಟೆಂಟ್.
ವಿಪಕ್ಷಗಳ ಒತ್ತಾಯಕ್ಕೆ ಮಣಿದು ಸಿಎಂ ಬದಲಿಗೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಸದನಕ್ಕೆ ಉತ್ತರಿಸಿದರು. ಸಚಿವರ ರಾಜೀನಾಮೆಯಾಗಲಿ ತೆಗೆಯುವ ವಿಚಾರವಾಗಲಿ ಸದನಕ್ಕೆ ಹೇಳಬೇಕು ಅಂತಿಲ್ಲ ಅಂದ್ರು.
ನಮ್ಮ ಯಾವುದೇ ಬುಕ್ಕಿನಂತೆ ಯಾವುದೇ ಕಾರಣಕ್ಕೆ ಅದರ ಬಗ್ಗೆ ಚರ್ಚೆ ಆಗಲಿ ಅದರ ವಿವರಣೆಯನ್ನಾಗಲಿ ಕೊಡೋದಕ್ಕೆ ಬರೋದಿಲ್ಲ.
ಈ ವೇಳೆ ಪ್ರಿಯಾಂಕ್ ಖರ್ಗೆ ಎದ್ದು ನಿಂತು ಜಗದೀಪ್ ಧನ್ಕರ್ ರಾಜೀನಾಮೆ, ಯತ್ನಾಳ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರ ಬಗ್ಗೆ ನೀವು ಮಾತನಾಡಿ ಅಂತ ಸವಾಲ್ ಹಾಕಿದ್ರು. ಈ ವೇಳೆ ಭಾರಿ ಗದ್ದಲ ನಡೀತು.
ತುಂಬಾ ಚರ್ಚೆ ಮಾಡಬಹುದು, ಕರೆಕ್ಟ್ ಚರ್ಚೆ ಮಾಡಬೇಕಾದ ಸಂದರ್ಭ.
ಮಧ್ಯಾಹ್ನ ವಿಧಾನಸಭೆಗೆ ಸಿಎಂ ಆಗಮಿಸಿದ ವೇಳೆಯೂ ಇದೇ ವಿಚಾರವನ್ನ ಆರ್ ಅಶೋಕ್ ಪ್ರಸ್ತಾಪಿಸಿದ್ರು. ರಾಜಣ್ಣ ಸಿದ್ದರಾಮಯ್ಯರ ಬಲಗೈ ಬಂಟ. ಮೊದಲು ಸಿದ್ದರಾಮಯ್ಯಗೆ ಇಂಥವರನ್ನ ತೆಗೆಯಿರಿ ಅಂತ ಹೇಳೋ ಧೈರ್ಯ ಯಾರಿಗೂ ಇರಲಿಲ್ಲ. ಸಿದ್ದರಾಮಯ್ಯ ಮೊದಲಿನ ರೀತಿ ಇಲ್ಲ. ಸಂಪುಟದಿಂದ ತೆಗೆದಿದ್ದಕ್ಕೆ ನಿನ್ನೆಯಿಂದ ಸಿಎಂ ಬೇಸರದಲ್ಲಿದ್ದಾರೆ ಎಂದರು.
ಹಿಂದೆ ನೀವು ಆಡಿದ್ದೇ ಮಾತು, ನೀವು ಹೇಳಿದ್ದೇ ವೇದವಾಕ್ಯ, ನಡೆದಿದ್ದೇ ದಾರಿ, ಸಿದ್ದರಾಮಯ್ಯನವ್ರು ನಡೆದಿದ್ದೇ ದಾರಿ. ಈಗ ರಾಜಣ್ಣ ವಿಚಾರ ಆಯ್ತು, ನಿಮ್ಮ ಬಲಗೈ ಬಂಟ ಅವರು, ನಿಮ್ಮ ಮೌತ್ ಪೀಸ್ ಅವರು ಹೋದ್ರು. ಬೇ ಆ ಟೈಮ್ ಆಗಿದ್ರೆ ನಿಮ್ಮ ಹತ್ರಕ್ಕೂ ಯಾರು ಸಿದ್ದರಾಮಯ್ಯನವರೇ ಅವ್ರು ತೆಗೀರಿ ಅಂತ ಯಾರು ಹೇಳೋ ಧೈರ್ಯ ಇರಲಿಲ್ಲ, ಯಾರಿಗೂ ಹೇಳೋ ಧೈರ್ಯ ಇರಲಿಲ್ಲ. ನನ್ನ ಪ್ರಕಾರ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೇಳು ಇದ್ರಲ್ಲ, ಆ ಮುಖ್ಯಮಂತ್ರಿ ಮಾತು ಕೇಳಬೇಕು.
ಆರ್ ಅಶೋಕ್ ಮಾತಿಗೆ ನಯವಾಗಿಯೇ ತಿರುಗೇಟು ಕೊಟ್ಟ ಸಿಎಂ ಸಿದ್ದರಾಮಯ್ಯ, ನೀನು ವಿಪಕ್ಷ ನಾಯಕ ಆಗಿದ್ದೇ ಸರಿಯಿಲ್ಲ ಅಂತಾರೆ, ನಾನು ಯಾವಾಗಲೂ ಸಮಚಿತ್ತದಲ್ಲಿರುತ್ತೇನೆ ಅಂದ್ರು.
ಬಿಡಿ ನೀವು ಹಾ.
ನಿಮ್ಮವರೆಲ್ಲ ಏನ್ ಹೇಳ್ತಾರೆ ಗೊತ್ತಾ? ನೀ ನೀವು ಮುಖ್ಯ ಎಂತ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥದ್ದೇ ಸರಿ ಇಲ್ಲ ಅಂತ ಎಲ್ಲ ಬಹಳ ಹೇಳ್ತಾರೆ.
ನಿನ್ನೆಯಿಂದ ನೀವು ಬೇಜಾರಾಗಿದ್ದೀರಾ, ಸ್ವಲ್ಪ ಸಪ್ಪಗಿದ್ದೀರಾ.
ನನಗೆ ಯಾಕೆ ಬೇಸರ ಇಲ್ಲಪ್ಪ?
ಅಲ್ಲ, ನಿಮ್ ಸ್ನೇಹಿತರಲ್ವಾ ಸರ್?
ಏ ಸತೀಶ್ ರೆಡ್ಡಿ, ನನಗೆ ಯಾವಾಗಲೂ ಬೇಸರ ಆಗೋದಿಲ್ಲ.
ಅಣ್ಣ
ನಾನು ಯಾವಾಗಲೂ ಕೂಡ ಸಮಚಿತ್ತದಿಂದ ಇರುತ್ತೇನೆ.
ಇರ್ಲಿಲ್ಲ, ನೀವು ಯಾವಾಗ್ಲೂ ನಗ್ನಗ್ತಾ ಇರ್ಬೇಕಲ್ವಾ ಸರ್?
ಡಿಸಿಎಂ ಡಿಕೆಶಿ ಕೆಮ್ಮಿದ್ದಕ್ಕೆ ಕಿಚಾಯಿಸಿದ ಬಿಜೆಪಿ. ಪ್ರಶ್ನೋತ್ತರ ಕಲಾಪದ ವೇಳೆ ರಾಜಣ್ಣ ತಲೆದಂಡ ವಿಚಾರಕ್ಕೆ ಡಿಕೆ ಶಿವಕುಮಾರ್ರನ್ನ ಬಿಜೆಪಿ ಕೆಣಕಿತು. ಉತ್ತರ ನೀಡಲು ಎದ್ದು ನಿಂತ ಡಿಕೆ ಕೆಮ್ಮಿದ್ರು. ಈ ವೇಳೆ ಬಿಜೆಪಿ ಸದಸ್ಯ ಸುನಿಲ್ ಕುಮಾರ್, ನೀವು ಕೆಮ್ಮಿದ್ರೆ ಯಾರ್ಯಾರಿಗೆ ಅಪಾಯ ಕಾದಿದೆಯೋ ಗೊತ್ತಿಲ್ಲ ಅಂತ ಕಿಚಾಯಿಸಿದ್ರು. ನಿನ್ನೆ ನಾಗೇಂದ್ರ, ಇಂದು ರಾಜಣ್ಣ, ನಾಳೆ ಸತೀಶ್ ಜಾರಕಿಹೊಳಿ. ವಜಾ ಹಿಂದೆ ಮಹಾನಾಯಕನ ಪಾತ್ರ, ರಾಜುಗೌಡ ಬಾಂಬ್. ರಾಜಣ್ಣ ವಜಾ ಹಿಂದೆ ಮಹಾನಾಯಕನ ಕೈವಾಡವಿದೆ ಅಂತ ಬಿಜೆಪಿ ಶಾಸಕ ರಾಜುಗೌಡ ಬಾಂಬ್ ಹಾಕಿದ್ದಾರೆ. ನಿನ್ನೆ ನಾಗೇಂದ್ರ, ಇವತ್ತು ರಾಜಣ್ಣ, ನಾಳೆ ಸತೀಶ್ ಜಾರಕಿಹೊಳಿ ಅವರಿಗೆ ಆಗುತ್ತೆ ಎಂದ್ರು.
ಇದರಿಂದ ಕಾಂಗ್ರೆಸ್ಸಿಯ ಪ್ರಭಾವಿ ನಾಯಕರ ಕೈವಾಡ ಇದೆ. ಇದು ಸಿದ್ದರಾಮಯ್ಯರಿಗೂ ಟಾರ್ಗೆಟ್ ಆಗಿರಬೇಕು, ಈ ಕಡೆ ವಾಲ್ಮೀಕಿ ಸಮುದಾಯನೂ ಮುಗಿದಿರಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲವು ಪ್ರಭಾವಿ ರಾಜಕಾರಣಿಗಳು ರಾಜಣ್ಣನ ಟಾರ್ಗೆಟ್ ಮಾಡಿ ಮಾತಾಡಿದ್ದಾರೆ.
ವಿಧಾನ ಪರಿಷತ್ನಲ್ಲೂ ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ ಪತ್ರ ಓದಿದ ಛಲವಾದಿ ನಾರಾಯಣ ಸ್ವಾಮಿ ವಜಾ ಬಗ್ಗೆ ಸ್ಪಷ್ಟನೆ ನೀಡಲು ಕೇಳಿದ್ರು. ಭ್ರಷ್ಟಾಚಾರ ಮಾಡಿದ್ರೆ ಅರೆಸ್ಟ್ ಮಾಡಿ ಅಂತ ಆಗ್ರಹಿಸಿದ್ರು.
ಈಗ ವಜಾಗೊಳಿಸಲಿಕ್ಕೆ ಕಾರಣ ಏನು? ಅವ್ರು ಏನ್ ಅನ್ಯಾಯ ಮಾಡಿದ್ರು, ತಪ್ಪು ಮಾಡಿದ್ರ, ಅವ್ರೇನಾದ್ರೂ ಭ್ರಷ್ಟಾಚಾರದಲ್ಲಿದ್ರ ವಜಾ ಮಾಡ್ಲಿಕ್ಕೆ?
ಸರ್, ಮತ್ತೆ ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ತಲ್ಲ ಸರ್. ನೀವು ಹೇಳಾಗಿದೆ, ಪ್ರಶ್ನೆ ಉತ್ತರ ಆದ್ಮೇಲೆ ತಗೋಬೇಕಂತ.
ಹಾಗಿದ್ರೆ ಭ್ರಷ್ಟಾಚಾರದಲ್ಲಿ ಇದ್ಮೇಲೆ ಅವ್ರನ್ನ ಯಾಕೆ ನೀವು ಅರೆಸ್ಟ್ ಮಾಡಿಲ್ಲ?
ಇದನ್ನ ಯಾವತ್ತೂ ಬದಲಾವಣೆ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಯಾವ
ಏನು ಕಾರಣ ಅನ್ನೋದನ್ನ ಜನರಿಗೆ ತಿಳಿಸ್ಬೇಕಲ್ಲ.
ಈಗ ವಜಾಗೊಳಿಸಿದ್ದು ಹೇಳಿದ್ಯಾರು?
ರಾಜಣ್ಣ ಪರ ಬಿಜೆಪಿ ನಾಯಕರು ಮಾತನಾಡ್ತಿರೋದಕ್ಕೆ ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್ ವ್ಯಂಗ್ಯವಾಡಿದ್ದಾರೆ. ರಾಜಣ್ಣಗೆ ಅನ್ಯಾಯ ಅಂತ ಮೊಸಳೆ ಕಣ್ಣೀರು ಹಾಕ್ತಿದ್ದಾರೆ ಅಂದ್ರು.
ಭಾರತೀಯ ಜನತಾ ಪಾರ್ಟಿಯವರು ಮೊಸಳೆ ಕಣ್ಣೀರು ಹಾಕ್ತಾ ಇದ್ದಾರೆ. ರಾಜಣ್ಣ ಅವ್ರಿಗೆ ಏನೋ ಅನ್ಯಾಯ ಆಗಿದೆ, ಸತ್ಯವಂತರಿಗೆ ಕಾಲ ಇಲ್ಲ ಅಂಥೇಳಿ. ಪಾಪ ಭಾರತೀಯ ಜನತಾ ಪಾರ್ಟಿಯವರು ಎಲ್ಲರೂ ಸಹ ಸತ್ಯ ಹರಿಶ್ಚಂದ್ರರ ಮನೆ ಪಕ್ಕದಲ್ಲಿರೋರ್ತಕ್ಕಂಥವ್ರು.
ಒಟ್ನಲ್ಲಿ ರಾಜಣ್ಣ ತಲೆದಂಡ ವಿಚಾರ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಹೊಸ ಜಟಾಪಟಿಗೆ ಕಾರಣವಾಗಿದೆ. ಸುನಿಲ್ ಪ್ರಸನ್ನ ಜೊತೆ ಕಿರಣ್ ಹನಿಯಡ್ಕ, ಟಿವಿ ನೈನ್, ಬೆಂಗಳೂರು.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.